ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ: ಕಾಯವಿಕಾರ ಕಾಡಿಹುದಯ್ಯ, ಮನೋವಿಕಾರ ಕೂಡಿಹುದಯ್ಯ. ಕಾಯವಿಕಾರ ಕಾಡಿಹುದಯ್ಯ, ಮನೋವಿಕಾರ ಕೂಡಿಹುದಯ್ಯ, ಇಂದ್ರಿಯ ವಿಕಾರ ಸುಳಿವುದಯ್ಯ. ಸುಳಿವಿನೊಳಗೆ ಸುಳಿವುತ್ತಲಿದ್ದೇನೆ, ಸಿಲುಕಿಸದಿರಯ್ಯ. ಅನ್ಯ ಚಿತ್ತವಿರಿಸದಿರಯ್ಯ, ನಿಮ್ಮ ಚಿತ್ತವಿರಿಸಯ್ಯ. ಅನುಪಮ ಸುಖಸಾರಾಯ ಶರಣರಲ್ಲಿ ಕೂಡಲ ಸಂಗಮ ದೇವಯ್ಯ, ಇದನ್ನೇ ಬೇಡುವೆನಯ್ಯ. ಕಾಯವಿಕಾರ ಕಾಡಿಹುದಯ್ಯ, ಮನೋವಿಕಾರ ಕೂಡಿಹುದಯ್ಯ, ಇಂದ್ರಿಯ ವಿಕಾರ ಸುಳಿವುದಯ್ಯ. ಸುಳಿವಿನೊಳಗೆ ಸುಳಿವುತ್ತಲಿದ್ದೇನೆ, ಸಿಲುಕಿಸದಿರಯ್ಯ. ಅನ್ಯ ಚಿತ್ತವಿರಿಸದಿರಯ್ಯ, ನಿಮ್ಮ ಚಿತ್ತವಿರಿಸಯ್ಯ. ಅನುಪಮ ಸುಖಸಾರಾಯ ಶರಣರಲ್ಲಿ ಕೂಡಲ ಸಂಗಮ ದೇವಯ್ಯ, ಇದನ್ನೇ ಬೇಡುವೆನಯ್ಯ. ಕಾಯ, ಮನಸ್ಸು, ಇಂದ್ರಿಯ ವಿಕಾರಗಳಿಗೆ ಸಿಕ್ಕಿದ್ದರೂ ಅವುಗಳ ಸುಳಿಯಿಂದ ಪಾರಾಗಿ ಅನುಪಮ ಸುಖಿಗಳಾದ ಶರಣರ ಕರುಣೆಯಿಂದ ಶಿವಾಭಾವ ಅಳವಡಬೇಕೆಂಬುದನ್ನು ಇಲ್ಲಿ ಕೇಳಿಕೊಂಡಿದ್ದಾರೆ. ಹಸಿವು, ತೃಷೆ, ಕಾಮ ಮೊದಲಾದ ಕಾಯ ವಿಕಾರಗಳು ಈ ಜೀವನವನ್ನ ಒಂದೇ ಸಮನೆ ಕಾಡುತ್ತಿವೆ. ಅದರ ಜೊತೆಗೆ ಲೋಭ, ಮೋಹಾದಿ ಮನೋವಿಕಾರಗಳು ಕೂಡುತ್ತವೆ. ಇವುಗಳನ್ನು ಒಳಗೊಂಡು ಉಲ್ಬಣಗೊಳಿಸುವಂತೆ ಇಂದ್ರಿಯ ವಿಕಾರಗಳು ಅಂದರೆ ವಿಷಯ ಲಾಲಸೆಗಳು ಸುಳಿಯುತ್ತವೆ. ಇವು ತಮಗೆ ತಾವೇ ತ್ಯಾಜ್ಯವಲ್ಲ. ಈ ದೈಹಿಕ ವ್ಯವಹಾರಗಳು ಬಂಧಕವಾದಾಗ, ನೋವನ್ನು ಉಂಟು ಮಾಡುವ ಬಾಧಕ ಕ್ರಿಯೆಗಳಾದಾಗ ಅವು ವಿಕಾರ ಎನಿಸಿಕೊಳ್ಳುತ್ತವೆ. ಕಾಯ, ಮನಸ್ಸು, ಇಂದ್ರಿಯಗಳಿಂದ ಜನ್ಯವಾಗುವ ಇಂತಹ ವಿಕಾರಗಳು ತೀವ್ರವಾಗಿ ಜೀವನ ಪ್ರವಾಹದಲ್ಲಿ ಒಳಸುಳಿವುಗಳನ್ನು ನಿರ್ಮಿಸುತ್ತವೆ. ಸಾಧಕ ಭ್ರಮಗಳೆಂಬ ಸುಳಿಗೆ ಸಿಕ್ಕಿ ತಿರ್ರನೆ ತಿರುಗಿ ಮುಳುಗಿದಂತಾಗಬಾರದು. ಅದಕ್ಕಾಗಿ ಬೇರೆ ಬೇರೆ ವಿಷಯಗಳಲ್ಲಿ ಮನಸ್ಸು ಹರಿದು ಹಂಚಿ ಹೋಗುವಂತಾಗದೆ ಏಕಾಗ್ರತೆಯಿಂದ ಶಿವನಲ್ಲಿಯೇ ಮನಸ್ಸನ್ನ ಕೇಂದ್ರೀಕರಿಸುವಂತಾಗಬೇಕು. ಚಿತ್ತದ ಇಂತಹ ಉದಾತ್ತೀಕರಣವನ್ನ ಶರಣರ ಕರುಣೆಯಿಂದಲೇ ಪಡೆಯಬೇಕೆಂಬುದನ್ನ ಸೂಚಿಸುತ್ತಾ ಶರಣರ ಉದಾತ್ತ ನಿಲವನ್ನ ಉನ್ನತವಾದ ಮಾತುಗಳಲ್ಲಿ ಮೂಡಿಸಿದ್ದಾರೆ. ಅನುಪಮ ಸುಖ ಸಾರಾಯ ಶರಣರಲ್ಲಿ ಇದನ್ನೇ ಬೇಡುವೆನಯ್ಯ ಎಂಬ ಮಾತು ಅದನ್ನ ಧ್ವನಿಸುತ್ತದೆ. ಸುಖಸಾರಾಯರು ಎಂದರೆ ಸಾರವತ್ತಾದ ಸುಖವನ್ನ ಪಡೆದವರು. ಆತ್ಮಸುಖ ಅಥವಾ ಶರಣರ ಪರಿಭಾಷೆಯಲ್ಲಿ ಲಿಂಗಾಂಗ ಸಾಮರಸ್ಯ ಸುಖವೇ ಸಾರವತ್ತಾದ ಸುಖ. ಇಂತಹ ಸುಖವನ್ನ ಸವಿಯುವ ಶರಣರಲ್ಲಿ ಬಸವಣ್ಣನವರು ಏಕೈಕ ಶಿವಸುಖದ ಏಕಾಗ್ರತೆಯನ್ನ ಬೇಡುತ್ತಿರುವುದು ತುಂಬಾ ಅರ್ಥವತ್ತಾಗಿದೆ.
ಇಲ್ಲಿ ಶರಣರ ಮಹೋನ್ನತ ನಿಲುವು ವ್ಯಕ್ತವಾಗುತ್ತದೆ. ಕಾಯವಿಕಾರ ಕಾಡಿಹುದಯ್ಯ, ಮನೋವಿಕಾರ ಕೂಡಿಹುದಯ್ಯ, ಇಂದ್ರಿಯ ವಿಕಾರ ಸುಳಿವುದಯ್ಯ, ಸುಳಿವಿನೊಳಗೆ ಸುಳಿವುತ್ತಲಿದ್ದೇನೆ ಸಿಲುಕಿಸದಿರಯ್ಯ, ಅನ್ಯ ಚಿತ್ತವಿರಿಸದಿರಯ್ಯ, ನಿಮ್ಮ ಚಿತ್ತವಿರಿಸಯ್ಯ, ಅನುಪಮ ಸುಖ ಸಾರಾಯ ಶರಣರಲ್ಲಿ ಕೂಡಲ ಸಂಗಮ ದೇವಯ್ಯ, ಇದನ್ನೇ ಬೇಡುವೆನಯ್ಯ, ಇದನ್ನೇ ಬೇಡುವೆನಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು.